ವೀರ,
ಮದನಾಂಗಿ,
ಶೂರ,
ಹಾ, ಸಾಕೆ ಮತ್ತೆ ವಿಶೇಷಣ ಯಾಕಪ್ಪ ಈಗ?
ಧೀರ. ಸಾಲದು ಸಾಲದು. ಉಂಟಪ್ಪ.
ಹಾ
ಬುದ್ಧಿಗೆ ಸಂಬಂಧಪಟ್ಟದ್ದು ಧೈರ್ಯ.
ಹಾ
ಆ ಕಾರಣಕ್ಕೋಸ್ಕರವಾಗಿ ಅವನು ಧೀರ, ಹೌದಲ್ಲ?
ಹ್ಮ್ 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 ಹ್ಮ್
ಅವನ ಶರೀರಕ್ಕೆ ಸಂಬಂಧಪಟ್ಟ ಶೌರ್ಯ ಸಾಹಸಗಳಿಗೆ ಶೂರ.
ಹಾ
ಅವನಲ್ಲಿರುವಂತಹ ವೀ ವೀರ್ಯತನಕ್ಕೆ ಅದಕ್ಕೆ ವೀರ, ಹೌದಲ್ಲ?
ಹಾ ಹ್ಮ್
ಒಂದೊಂದೊಂದೊಂದು ಪ್ರತ್ಯೇಕವಾಗಿ ಉಂಟು.
ಧೈರ್ಯ, ಸ್ಥೈರ್ಯ, ಶೌರ್ಯ, ಔದಾರ್ಯ, ಹಾ ಇತ್ಯಾದಿ ಗುಣಗಳು.
ಹೌದು, ಔದಾರ್ಯ, ಹೌದಲ್ಲ? ವೀರನಾದವರಿಗೆ ಎಷ್ಟು ಶೋಭೆಯೇ ಹೌದು.
ಹಾ
ಸಾಹಸಿಗಳಾದವರೆಲ್ಲ ಧೈರ್ಯವಂತರಲ್ಲ, ಧೈರ್ಯವಂತರೆಲ್ಲ ಶೂರರಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾ
ಆದ್ರೆ ಅದೆಲ್ಲವೂ ಮೇಳವಿಸಿದ್ರೆ ನಿನ್ನಲ್ಲಿ ಬಂಗಾರ ಪುಷ್ಪಕ್ಕೆ ಪರಿಮಳ ಬಂದ ಹಾಗೆ ನೀನು.
ಅನ್ನ ಓ ಹೋ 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 ಆಯ್ತು ಬಿಡು.
ಹೌದಾ? ಇಷ್ಟು ಸಮಯ ಇಲ್ಲಿದ್ದೆ, ನನಗೆ ಹೊತ್ತು ಕಳೆದದ್ದೇ ಗೊತ್ತಾಗುತ್ತಿರ್ಲಿಲ್ಲ, ಹೌದಲ್ಲ?
ಹಾ ನನಗೂ ಹಾಗೆ. ಹೌದೌದು.
ಯೋಚನೆ ಮಾಡು.
ಹ್ಮ್
ನೀನು ನಗೆಯಾಡಿದರೆ ನಾನು ಕುಣಿದಾಡುತ್ತಿದ್ದೆ, ನೀನು ಕುಣಿದಾಡಿದರೆ ನಾನು ಹಾರಾಡುತ್ತಿದ್ದೆ.
ಹಾ ಹೌದು. ಹಾ ಹ್ಮ್
ನಿನ್ನ ಸಂತೋಷದಲ್ಲಿ ನನ್ನ ಸಂತೋಷವನ್ನು ಕಂಡದ್ದು ನಾನು.
ಹೌದೌದು.
ನಮ್ಮಪ್ಪ ಹೆತ್ತ ತಾಯಿಯನ್ನು ಕಳ್ಕೊಂಡ ದುಃಖ ನಿನಗೆ ಬಾಧಿಸಬಾರದು ಅಂತ ಕರ್ಕೊಂಡು ಬಂದು, ನಿಜವಾಗಿ ಆದ್ರೂ ಹೇಳು, ಆ ದುಃಖ ಮರೆಸಿದ ನಾನು ಹೌದಾ ಅಲ್ವಾ?
ಹ್ಮ್ ಹಾ ಖಂಡಿತ ಹೌದು.
ಹೌದಲ್ಲ?
ಹೌದು.
ಹೆಚ್ಚೆತ್ತದ್ದು
ಹಾ
ನೀನು ಊಟ ಮಾಡಿದ ಮೇಲೆಯೇ ನಾನು ಊಟ ಮಾಡ್ತಿದ್ದ.
ಹಾ ನಾವು ಊಟ ಮಾಡಿದ ಮೇಲೆ ನೀವು ಊಟ ಮಾಡ್ತಾ ಇದ್ದೀವಿ.
ನೀ ಮುಂದೆ ಹೋಗುತ್ತಾ ಇದ್ರೆ ನಾನು ನಿನ್ನ ಹಿಂದೆಯೇ ಬರ್ತಾ ಇದ್ದದ್ದು.
ನೆರಳಂತೆ ನೀನು ಹಿಂದೆ ಬಂದ ಬಂದದ್ದು.
ನಿನಗೆ ಗಾಳಿ ಚೆನ್ನಾಗಿ ಬೀಸಿ ನೀ ಮಲಗಿ ನಿದ್ರಿಸಿದ ಮೇಲೆಯೇ ನಾ ಮಲಗುತ್ತಿದ್ದದ್ದು, ಗೊತ್ತಲ್ಲ ನಿನಗೆ?
ಹೌದೌದು.
ಮತ್ತೆ
ನಾವು ಊಟ ಮಾಡಿದ ಬಳಿಕವೇ ನೀವು ಊಟ ಮಾಡಿದ್ದು, ನಾನು ನಿದ್ದೆ ಮಾಡಿದ ಬಳಿಕವೇ ನೀ ನಿದ್ದೆ ಮಾಡಿದ್ದು, ಆಮೇಲೆ ನಾನು ಎದ್ದ ಬಳಿಕವೇ ನೀ ಎದ್ದದ್ದು.
ಆ ಆ ಆ ಅದಿಲ್ಲ ಅದಿಲ್ಲ, ಅದು ಸ್ವಲ್ಪ ವ್ಯತ್ಯಾಸ.
ಅದೇ ಅದೇ ಅದು
ನಿನಗಿಂತಲೂ ಮೊದಲಾಗಿ ಎದ್ದು ಆ ನಿನಗೆ ಬೆಳಗಿನ ಹೊತ್ತಿಗೆ ಏನೆಲ್ಲ ಬೇಕು ಅದೆಲ್ಲವನ್ನು ಸಿದ್ಧಪಡಿಸಿ ನಾನು ಇಡ್ತಾ ಇದ್ದೆ.
ಹಾ ಹಾ
ಯಾಕಾಗಿ ಹಾಗೆ ಮಾಡ್ತಾ ಇದ್ದದ್ದು?
ಕಾರಣ ಉಂಟು ಅದಕ್ಕೆ.
ಉಂಟಪ್ಪ.
ಹಾ ಏನು
ಆ ಈ ಸೇವಾ ಕೈಂಕರ್ಯ ನಾನು ಇದು ಪತಿವ್ರತಾ ಸ್ತ್ರೀಯರಲ್ಲಿ ಹೇಗಿರಬೇಕು ಅಂತ ಹೇಳಿ ಸ್ವಲ್ಪ ಓದಿದೆ.
ಯಾರ ಪುಸ್ತಕ ಕೊಟ್ಟರು ನಿನಗೆ?
ಅದು ಇತ್ತಪ್ಪ ಅಲ್ಲಿ ಎಂತದು ಒಂದು ಒಂದು ಹಾಳೆ ಮಾತ್ರ ಸಿಕ್ಕಿದ್ದು, ಒಂದು ಸಿಗ್ಲಿಲ್ಲ, ಒಂದು ಹಾಳೆ ಸಿಕ್ಕಿದ್ದು.
ಒಂದು ಸಿಗಲಿಲ್ಲ. ಹೌದಾ?
ಅದರಲ್ಲಿ ಇತ್ತು ಅದು ಕಂಡ ಊಟ
ಅದು ಅಹಲ್ಯ, ಸೀತಾ, ತಾರಾ, ದ್ರೌಪದಿ ಇವರೆಲ್ಲ ವಿಷಯ ಸಿಕ್ಕಿಲ್ಲ
ಮಂಡೋದರಿ. ಹೌದೌದೌದು, ಅಲ್ಲಿ ಸ್ವಲ್ಪ ಸ್ವಲ್ಪ ಸಿಕ್ಕಿದ್ದು, ಪೂರ್ಣ ಸಿಗ್ಲಿಲ್ಲ.
ನಿಮ್ಗೆ. ಸ್ವಲ್ಪ ಸಿಕ್ಕರೆ ಸಾಕಾಗ.
ಅದ್ರಲ್ಲಿ ಸ್ವಲ್ಪ ಓದಿದ್ದು.
ಸ್ವಲ್ಪದರಲ್ಲಿ ಸ್ವಲ್ಪ ಓದು ಒಕ್ಕಾಲು.
ಹೌದು, ಆ ಬುದ್ಧಿ ಮುಕ್ಕಾಲು.
ನಿಮಗೆ ಕಡಿಮೆ ಓದ್ರೆ ತೊಂದರೆ ಇಲ್ಲ.
ಅದು ನನಗೆ ನಿಮಗೆ ಒಂದು ಕೂಡಿ ಬರೋದಂದ್ರೆ ಹೀಗೆ ನೋಡಿ, ಪರಂಗಿತಜ್ಞತೆ ಉಂಟು.
ಪರಸ್ಪರ. ಹೌದು, ಪರವಾಗಿಲ್ಲ.
ಹೌದು, ಪರ ಇಂಗಿತಜ್ಞತೆ ಅದ್ ಜೊತೆಯಲ್ಲಿ ಹೇಳೋದು ಬೇರೆ ಆಗುತ್ತದೆ.
ಸರಿ ಸರಿ ಸರಿ. ಹೌದೇ? ಹಾ, ಇರ್ಲಿ ಬಿಡು.
ಅದಲ್ಲ ಅದಲ್ಲ, ಅಂದರೆ ಪತಿವ್ರತ ಸ್ತ್ರೀಯರಲ್ಲಿ ಹೀಗೆ ಬದುಕಬೇಕಂತಲ್ಲ.
ಹಾ ಹಾ ಹೌದು.
ನಾನು ನಾಳೆಗೆ
ನಾಳೆಗೆ ಮದುವೆ ಆದರೆ ಆಗೆಲ್ಲ ಬದುಕಬೇಕು ಅಂತ ಯೋಚನೆ ಮಾಡು.
ಇಲ್ವಾ, ನಾನು ಮದುವೆ ಆದ್ರೆ ನೀನು ನೀನು ಅಡ್ಡಗೋಡೆ ಮೇಲೆ ದೀಪ ಇಡುತ್ತೆ. ನಾನೆಂತದ್ದು ಸನಾತನ ಧರ್ಮದ ಈಶ್ವರಿಯ ವಿಶ್ವವಿದ್ಯಾನಿಲಯಕ್ಕೆ ಹೋಗಿ ಬಿಳಿ ಸೀರೆ ಉಟ್ಕೊಂಡು, ಕೈಯಲ್ಲಿ ಇದು ಜಪಮಾಲೆ ಹಿಡ್ಕೊಂಡು ಆಗುವುದೆಲ್ಲ ಒಳ್ಳೆಯದಕ್ಕೆ ಆಯ್ತು.
ಅದು ಅಲ್ಲ ಅದಲ್ಲ, ಅದು ಹಾಗೆ ಇರ್ಲಿ.
ಮತ್ತೆ ಏನು ವಿಶ್ವಾಸವೂ ನನ್ನ ಮೇಲೆ.
ಅಲ್ಲ, ಇದ್ದದ್ದು ಶುದ್ಧವಾಗಿರ್ಲಿ, ನೀವು ಹೋಗುದು ಬೇಡ.
ಹಾ, ಒಳ್ಳೇದು ಒಳ್ಳೇದು, ಅಲ್ಲಿಗೆ ಹೋಗುವುದು ಬೇಡ.
ಹಾ ಹ್ಮ್ ಹಾ ಹಾ
ನಿನ್ನ ಯೋಚನೆ ಸರಿಯಾಗಿ ಉಂಟು. ಅಂದ್ರೆ ಏನು, ನಿಜವಾಗಿ ಅದು ನಿನ್ನನ್ನು ಉಪಚರಿಸುವಲ್ಲಿ, ನಿನ್ನ ಜೊತೆಗೂಡುವಲ್ಲಿ ನನಗೊಂದು ಸ್ವಾರ್ಥವಿತ್ತು.
ಹ್ಮ್ ಸ್ವಾರ್ಥ ಸೇವೆಯಲ್ಲಿ ಸ್ವಾರ್ಥ ಇರಬಾರ್ದು, ತಪ್ಪಲ್ಲ.
ಹೌದು, ಇರಬಾರ್ದು, ಇದ್ದರೆ ತಪ್ಪಲ್ಲ. ಈಗ ದೇವಯಾನಿ ಕಚಕುಮಾರ ವಿದ್ಯಾಭ್ಯಾಸ ಮುಗಿಸೋ ತನಕ ತನ್ನ ಅಂತರಂಗದ ಪ್ರೇಮವನ್ನು ಹೇಳಿಕೊಂಡಳ?
ಹಾ ಹಾ ಇಲ್ಲ ಇಲ್ಲ ಇಲ್ಲ, ಅವ ಸಾಧಿಸಿದ ಬಳಿಕ ಕೇಳಿಕೊಡು.
ಇಲ್ಲಲ್ಲ. ಒಬ್ಬ ಶುದ್ಧ ಗೆಳೆಯನಂತೆ, ಗೆಳೆಯ ಗೆಳತಿಯಂತೆ, ಸಖ ಸಖಿಯಂತೆ ಅವಳು ಬಾಳಿ ಬದುಕಿದಳು.
ಹ್ಮ್ ಹೌದು.
ಆ ಬಳಿಕ ಅವಳ ವಿದ್ಯಾರ್ಥಿ ಜೀವನ ಮುಗಿಸಿ ಹೋದ ಬಳಿಕ ಹೊರಡುವ ಹೊತ್ತಿನಲ್ಲಿ ಪ್ರೇಮ ನಿವೇದನೆಯನ್ನು ಮಾಡಿದ.
ಹಾ ಮತ್ತೆ ನಾವು ಯಾವುದನ್ನು ಕಲಿಯುವುದಕ್ಕೆ ಹೊರಡ್ತೇವೆ, ಆ ಕಲಿಯುವ ಹೊತ್ತಿಗೆ ಉಳಿದನ್ನೆಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಹೌದು,
ಹೌದು.
ಹೌದಾ?
ಹಾ ಹಾ
ಈಗ ನಾನು ಹಾಗೆ ಒಂದು ದೇವಯಾನಿ ಆಗುವ ಅಂತ.
ಸ್ವಲ್ಪ ಅರ್ಧಂಬರ್ಧ ಅರ್ಥ ಆಯ್ತು, ಅದು ಪೂರ್ಣ ಅರ್ಥ ಆಗುತ್ತ. ನೀ
ಅಯ್ಯೋ ದೇವರೇ, ನಿನಗೆ ಹೇಗೆ ಹೇಳುದು? ನಿನಗೆಲ್ಲ ಬಿಡಿಸಿ ಬಿಡಿಸಿ ಹೇಳಿದ್ರೆ ಮಾತ್ರ ಗೊತ್ತಾಗುದು ನಿನಗೆ.
ನೀ ಇಷ್ಟು ದಿವಸ ಬಾಯಿ ಬಿಟ್ಟು ಹೇಳೋರಿಗೆ ಗೊತ್ತಾಗುದಿಲ್ಲ.
ಗೊತ್ತಾಗುದಿಲ್ವಾ?
ಹಾ
ಅಂದ್ರೆ ಯಾಕೆ ನಿನ್ನ ಜೊತೆಗೂಡುತ್ತಾ ಇದ್ದೆ?
ಹ್ಮ್
ಈ ನಿನ್ನ ಮೋಹಕವಾದ ರೂಪ, ಈ ನಿನ್ನ ಯೌವನ, ಇದಕ್ಕೆ ನಾನು ಆಕರ್ಷಿತಳಾಗಿದ್ದೇನೆ.
ಹ್ಮ್ ಹಾ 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 ಹಾ
ತಪ್ಪಿಂತದ್ದು ಹೇಳು, ಸೋದರಿಕೆಯ ಸಂಬಂಧ ಉಂಟು ಅಂತಿರುವಾಗ ನಿನ್ನನ್ನೇ ಹೊಂದುವಂತ ಆಸೆ ನನಗೆ.
ಹಾ
ಹೇಗೂ ಪಟ್ಟವನ್ನು ಏರುವ ನೀನು ಅಂತಿರುವಾಗ ನಿನ್ನ ಪಟ್ಟದರಸಿಯಾಗಿ ನಾನೇ ಇದ್ರೆ ಚಂದ ಅಲ್ವೇನೋ?
ಹಾ ಹಾ ಹಾ
ನಿನ್ನನ್ನು ಮದುವೆ ಆಗುವಂತ ಹಂಬಲವೋ ನನಗೆ.
ಓ ಸೋದರ ಮಾವನ ಮಗಳೇ.